ಅಷ್ಟೇ. ಇನ್ನೂ ಕೂಡ ಚರಿತ್ರೆಯಲ್ಲಿ ನೋವಿನ ಹಲವಾರು ಘಟನೆಗಳಿದೆ, ಎಲ್ಲವನ್ನು ಕೂಡ ನಾನು ಹೇಳ್ತಾ ಇಲ್ಲ. ಏನೇ ಇದ್ರೂ ಕೂಡ ಮೊಹರ್ರಂ ಎಂಬ ಈ ಪರಿಶುದ್ಧವಾದಂತಹ ತಿಂಗಳಿನಲ್ಲಿ ನಾವು ಚಲುವಾಗಿ ಇಬಾದತ್ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳಬೇಕು, ನಮ್ಮ ಈಮಾನನ್ನು ಸಂರಕ್ಷಿಸಬೇಕು. ಯಾವುದೇ ರೀತಿಯಲ್ಲೂ ಕೂಡ ಅನಗತ್ಯ ಕೆಲಸಗಳಲ್ಲಿ ನಾವು ಬೀಳಬಾರದು, ಯಾವುದೇ ಪ್ರಚೋದನಾಕಾರಿ ಭಾಷಣಗಳನ್ನು ನಾವು ಕೇಳಬಾರದು, ಯಾವುದೇ ಅಕ್ರಮಗಳಲ್ಲಿ ನಾವು ತೊಡಗಿಸಿಕೊಳ್ಳಬಾರದು, ಯಾರೊಂದಿಗೂ ಕೂಡ ಜಗಳಕ್ಕೆ ನಿಲ್ಲಬಾರದು, ಕುಟುಂಬಗಳ ಮಧ್ಯೆ ಗಲಾಟೆಗಳನ್ನು ಮಾಡುವವರಾಗಿರಬಾರದು, ನಾವು ಮನೆಗಳಲ್ಲಿ ಕಲಹಗಳನ್ನು ಮಾಡುವವರಾಗಿರಬಾರದು. ಇವತ್ತೇನಾಗ್ತಾ ಇದೆ? ಕುಟುಂಬಗಳಲ್ಲಿ ಜಗಳಗಳು ಸೃಷ್ಟಿಯಾಗಿದೆ. ಅಣ್ಣನಿಗೆ ತಮ್ಮನ್ನು ಕಂಡಾಗಲ್ಲ, ತಮ್ಮನಿಗೆ ಅಣ್ಣನನ್ನು ಕಂಡ್ರಿಕ್ಕಾಗಲ್ಲ, ತಾಯಿಗೆ ಮಗನನ್ನು, ಮಗನಿಗೆ ತಾಯಿಯನ್ನು ಕಾಣಲಿಕ್ಕೆ ಸಾಧ್ಯವಾಗದಂತಹ ಅಕ್ರಮಗಳು ತುಂಬಿ ತುಳುಕುವಂತಹ ಕ್ರೂರ ಮನಸ್ಥಿತಿ ಹೆಚ್ಚಾಗಿರುವಂತಹ ಒಂದು ಸಮಾಜದಲ್ಲಿ ನಾವಿದ್ದೇವೆ. ಎಲ್ಲಿಗೆ ಪ್ರೀತಿಯಲ್ಲಿ ನಾವು ಹೋಗ್ತಾ ಇರೋದು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಚಾಟ್ ಜಿಪಿಟಿಗಳು, ಡೀಪ್ ಸೀಕ್ಗಳು, ಗ್ರೋಕ್ಗಳು ಬೆಳೆಯುತ್ತಾ ಎಲ್ಲ ರಾಷ್ಟ್ರಗಳು ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಿಂದೆ ಹೋಗ್ತಾ ಇದೆ. ಹಲವಾರು ಹೊಸ ಹೊಸ ಟೆಕ್ನಾಲಜಿ ಹಿಂದೆ ಹೋಗುವಾಗಲೂ ಕೂಡ ನಾವು ಈವಾಗಲೂ ಕೂಡ ಆ ಹಳೇ ಶೈಲಿಯಲ್ಲಿ, ಹಳೇ ಮಾತ್ರ ಇಲ್ಲ, ಮೆಡಿಕಲ್ ಕಾಲೇಜಿನಲ್ಲಿ ಕಲಿತಿದ್ದಂತಹ ಮಕ್ಕಳಿದ್ರು ಅಲ್ಲಿ. ಅವರು ಕನಸಿನಲ್ಲೂ ಕೂಡ ಯೋಚಿಸಿರಕ್ಕಿಲ್ಲ, ಒಂದು ಫ್ಲೈಟ್ ಬಂದು ನಮ್ಮ ಮೇಲೆ ಬಿದ್ದು ನಾವು ನಮ್ಮ ಕೊನೆಯುಸಿರೆಳೆಯಬೇಕಾಗುತ್ತೆ ಅಂತ. ಮನುಷ್ಯ ಚಿಂತಿಸಬೇಕು, ಯಾವಾಗ ಎಲ್ಲಿ ಬೇಕಾದರೂ ನಮ್ಮ ಕತೆ ಮುಗಿಯುತ್ತೆ. ಎಲ್ಲಿ ನಾವು ಅಕ್ರಮ.